jagalur ಪಟ್ಟಣದ ತರಕಾರಿ ಮಾರುಕಟ್ಟೆಯಲ್ಲಿ ವಾರದಿಂದ ವ್ಯಾಪಾರಸ್ಥರು ಪದೇ ಪದೇ ಜಾಗದ ವಿಚಾರವಾಗಿ ಕಿರಿಕಿರಿ ಮಾಡಿಕೊಂಡಿದ್ದರಿಂದ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಲೋಕನಾಯಕ್ ಸ್ಥಳಕ್ಕೆ ಭೇಟಿ ನೀಡಿ ಒಬ್ಬೊಬ್ಬರಿಗೆ ವ್ಯಾಪಾರಿಗಳಿಗೆ ಎಷ್ಟು ಜಾಗ ಬೇಕೋ ಅಷ್ಟು ಜಾಗವನ್ನು ಗುರುತಿಸಿ ವ್ಯವಸ್ಥೆ ಮಾಡಿಕೊಡಲಾಯಿತು. ಇನ್ನು ತರಕಾರಿ ಮಾರುಕಟ್ಟೆ ಚಿಕ್ಕ ಮಾರುಕಟ್ಟೆ ಆಗಿರುವುದರಿಂದ ಅದರಲ್ಲಿ ಸಾರ್ವಜನಿಕರಿಗೆ ಓಡಾಡುವುದಕ್ಕೆ ಜಾಗ ಬಿಟ್ಟು ಇಟ್ಟುಕೊಳ್ಳಬೇಕು ಎಂದು ಅಂಗಡಿ ವ್ಯಾಪಾರಸ್ಥರಿಗೆ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿಯ ಆರೋಗ್ಯ ನಿರೀಕ್ಷಕ ಪ್ರಶಾಂತ್, ಸಿಬ್ಬಂದಿಗಳಾದ ಮದಕರಿ ನಾಯಕ್, ರಾಜೇಶ್, ರಘು, ಜಗದೀಶ್, ಪೊಲೀಸ್ ಇಲಾಖೆ ಸಿಬ್ಬಂದಿಗಳಾದ ಮಾರುತಿ, ಬಸವರಾಜ್ ಸೇರಿದಂತೆ ಪಟ್ಟಣ ಪಂಚಾಯಿತಿ ಸಿಬ್ಬಂದಿಗಳು, ಪೌರಕಾರ್ಮಿಕರು ಮತ್ತಿತರರಿದ್ದರು.
ಅಕ್ಕ, ಅಲ್ಲಿ ಬಿಟ್ರೆ ಸ್ಟ್ಯಾಂಡ್.
jagalur ಪಟ್ಟಣದ ಪಟ್ಟಣ ಪಂಚಾಯಿತಿ ಕಚೇರಿ ಸಭಾಂಗಣದಲ್ಲಿ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ಶಾಖೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ, ಕಾರ್ಯದರ್ಶಿ, ಖಜಾಂಚಿ ಸ್ಥಾನಕ್ಕೆ ಆಯ್ಕೆ ಪ್ರಕ್ರಿಯೆ ಇಂದು ಜರುಗಿತು. ಇದೇ ವೇಳೆ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಲೋಕನಾಯಕ್ ಅವರು ನೂತನವಾಗಿ ಅಧ್ಯಕ್ಷರ ಸ್ಥಾನಕ್ಕೆ ಸಿ ಚೆನ್ನಪ್ಪ, ಉಪಾಧ್ಯಕ್ಷರ ಸ್ಥಾನಕ್ಕೆ ತಿಪ್ಪೇಸ್ವಾಮಿ, ಕಾರ್ಯದರ್ಶಿಯಾಗಿ ಅಣ್ಣಪ್ಪ ಹಾಗೂ ಖಜಾಂಚಿ ಸ್ಥಾನಕ್ಕೆ ಸೋಮಶೇಖರ್ ಅವರು ಆಯ್ಕೆ ಮಾಡಲಾಗಿದೆ ಎಂದು ಘೋಷಿಸಿದರು. ಈ ಸಂದರ್ಭದಲ್ಲಿ ಕಂದಾಯ ನಿರೀಕ್ಷಕ ಮೋದಿನ್, ಆರೋಗ್ಯ ನಿರೀಕ್ಷಕ ಪ್ರಶಾಂತ್, ಸಿಬ್ಬಂದಿಗಳಾದ ಮದಕರಿ ನಾಯಕ್, ನಾಗರಾಜ್ ಸೇರಿದಂತೆ ಇತರೆ ಸಿಬ್ಬಂದಿಗಳು, ಪೌರ ಕಾರ್ಮಿಕರು ಮತ್ತಿತರರಿದ್ದರು.
ಅಧ್ಯಕ್ಷರಾಗಿ ಹಲವಾರು ವರ್ಷಗಳಿಂದ ನಿಮ್ಮೊಟ್ಟಿಗೆ ಎಲ್ಲ ಕೆಲಸಗಳಲ್ಲಿ ಅವರ ಅಳಿಲು ಸೇವೆಯನ್ನ ಅವರು ಮಾಡಿದ್ದಾರೆ. ಯಾರು? ಬಸವರಾಜಪ್ಪ. ಈಗ ತಾನೇ ಅವರು ನನಗೆ ಈ ಒಂದು ಅಧ್ಯಕ್ಷ ಸ್ಥಾನ ಬೇಡ, ನನ್ನ ಹಲವಾರು ಅನಾರೋಗ್ಯದ ಕಾರಣ ನಾನು ಅದನ್ನ ಬಿಟ್ಕೊಡ್ತಾ ಇದ್ದೀನಿ ಅಂದಾಗ ಈ ಒಂದು ಎಲ್ಲ ಪೌರ ಕಾರ್ಮಿಕರ ಹಾಗೂ ನೀರು ಸರಬರಾಜು ಸಹಾಯಕರು, ಡ್ರೈವರ್ಗಳು ಮತ್ತೆ ನಮ್ಮ ಎಲ್ಲ ಸಿಬ್ಬಂದಿಗಳು, ಸ್ಟಾಫ್ನವರು ಎಲ್ಲರೂ ಸೇರಿ ಈ ಒಂದು ಆಯ್ಕೆಯನ್ನ ಮಾಡಿದ್ದೀವಿ. ಆ ಆಯ್ಕೆ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಯಾವುದೇ ನಿಮ್ಮಲ್ಲಿ ಗೊಂದಲ ಬೇಡ. ಗೊಂದಲಕ್ಕೆ ಕಾರಣ ಆದ್ರೆ ನೀವೇ ತೀರ್ಮಾನ ತಗೋಬೇಕೇ ವಿನಃ.
jagalur ತಾಲೂಕಿನ ಸುರಡಹಳ್ಳಿ ಗ್ರಾಮದಲ್ಲಿ ದಲಿತ ಸಂಘರ್ಷ ಸಮಿತಿ ಗ್ರಾಮ ಘಟಕದ ಉದ್ಘಾಟನಾ ಸಮಾರಂಭವನ್ನು ಶನಿವಾರ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಇದೇ ವೇಳೆ ಹಿರಿಯೂರು ಆದಿಜಾಂಬವ ಮಹಾಸಂಸ್ಥಾಪನಾ ಕೋಡಿಹಳ್ಳಿ ಪೀಠದ ಶ್ರೀ ಷಡಾಕ್ಷರಿ ಮುನಿ ಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯ ವಹಿಸಿ ದಲಿತ ಸಂಘರ್ಷ ಸಮಿತಿಯ ಗ್ರಾಮ ಶಾಖಾ ನಾಮಫಲಕ ಉದ್ಘಾಟನೆಯನ್ನು ನೆರವೇರಿಸಿದರು. ಬಳಿಕ ಮಾತನಾಡಿದವರು, ಮಾದಿಗ ಸಮಾಜ ಉನ್ನತ ಶಿಕ್ಷಣದಿಂದ ವಿಮುಖಗೊಳ್ಳುತ್ತಿದ್ದು, ಶಿಕ್ಷಣದಿಂದ ಸಮಾಜದಲ್ಲಿ ಅಮೂಲಾಗ್ರ ಬದಲಾವಣೆ ಸಾಧ್ಯ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯಾಧ್ಯಕ್ಷ ಕೆಪಿ ಪಾಲಯ್ಯ, ಪಟ್ಟಣ ಪಂಚಾಯಿತಿ ಸದಸ್ಯೆ ನಿರ್ಮಲಾ ಕುಮಾರಿ, ದಲಿತ ಹಿರಿಯ ಮುಖಂಡ ಶಂಭುಲಿಂಗಪ್ಪ, ಡಿಎಸ್ಎಸ್ನ ಜಿಲ್ಲಾ ಸಂಚಾಲಕ ಕುನ್ವಾಡು ಮಂಜುನಾಥ್, ಅಂಬೇಡ್ಕರ್ ಪುತ್ಥಳಿ ಸಮಿತಿಯ ಅಧ್ಯಕ್ಷ ಪೂಜಾರ್ ಸಿದ್ದಪ್ಪ, ಡಿಎಸ್ಎಸ್ ತಾಲೂಕ್ ಸಂಚಾಲಕ ಕುಬೇಂದ್ರಪ್ಪ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರಣದಮ್ಮ, ಉಪಾಧ್ಯಕ್ಷ ವೀರೇಶ್, ಸದಸ್ಯರಾದ ಪೂಜಾರ್ ಬಸಣ್ಣ, ಕರಿಬಸಮ್ಮ, ಮಂಜುಳಾ, ನಿರ್ಮಲಾ, ಮುಖಂಡರಾದ ಶಿವಕುಮಾರ ಸ್ವಾಮಿ, ವಕೀಲ ಹನುಮಂತಪ್ಪ, ನಾಗಲಿಂಗಪ್ಪ, ಬಸಣ್ಣ, ಪಳ್ಳಗಟ್ಟೆ ರಂಗಪ್ಪ, ಶಿವಕುಮಾರ್, ಉಮೇಶ್, ಪಾಂಡು ವ್ಯಾಸಗೊಂಡನಹಳ್ಳಿ, ಗ್ರಾಮ ಘಟಕದ ಅಧ್ಯಕ್ಷ ನಿಂಗರಾಜ್, ಮಲ್ಲೇಶ್, ರವಿಕುಮಾರ್, ಮಂಜುನಾಥ್ ಸೇರಿದಂತೆ ಮತ್ತಿತರರಿದ್ದರು.
ಒಂದಷ್ಟು ದೌರ್ಜನ್ಯಗಳು, ಹಿಂಸೆಗಳು, ಅನ್ಯಾಯಗಳಾದಾಗ ನ್ಯಾಯವನ್ನ ಕೊಡಿಸಲಿಕ್ಕೆ ಮುಂದೆ ನಿಂತಂತ ಸಮನ್ವಯಕಾರವನ್ನ ಮಾಡುವಂತ ಸಂಸ್ಥೆ ಪಾಪ ಅಷ್ಟೇ ಅದು. ಅದಕ್ಕೆ ಒಬ್ಬ ದೊಡ್ಡ ಈ ಭಾಗದ, ಈ ಜಿಲ್ಲೆಯ ಹರಿಹರ ತಾಲೂಕಿನಲ್ಲಿ ಹುಟ್ಟಿದಂತ ಪ್ರೊಫೆಸರ್ ಕೃಷ್ಣಪ್ಪನವರು, ಆ ಮಾದಿಗ ಮನೆತನದವರು, ದೀನರಿಗೆ ದಲಿತರಿಗೆ ಒಳಿತಾಗ್ಲಿ ಅಂತ ಒಂದು ಸಂಘಟನೆಯನ್ನ ಮಾಡಿದ್ದಾರೆ.